ಈತ ಹೇಳಿದ್ದು ಈತ ಹೋಗದದ್ದೇ ಸಿಗಬೇಕು ಹೋರಾಟದ ಪ್ರಕಾರ. ತನ್ಮೂಲಕ ಸೌಜನ್ಯ ಪ್ರಕರಣ ಹೇಗೆ ನೇಪಥ್ಯಕ್ಕೆ ಹೋಯಿತು, ಸುಮ್ಮನೆ ಸೂಕ್ಷ್ಮಗ್ರಾಹಿಯಾಗಿ ಆಲೋಚನೆ ಮಾಡಿ ನೋಡಿ. ಸೌಜನ್ಯ ಹೆಸರಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಅವ್ರನ್ನ ಟಾರ್ಗೆಟ್ ಮಾಡುವಂಥ ಎಲ್ಲ ಕುತಂತ್ರಗಳು ವಿಫಲಗೊಂಡಿದ್ದಾವೆ. ಇದಕ್ಕೆ ತಿರುವನ್ನು ಕೊಡಬೇಕು. ಪತ್ತೆದಾರಿ ಕಾದಂಬರಿ, ಕ್ರೈಮ್ ಸ್ಟೋರಿ, ಕ್ರೈಮ್ ಥ್ರಿಲ್ಲರ್. ಆ ರೀತಿಯಾದಂಥ ಕ್ರೌರ್ಯಕ್ಕೆ, ಭೀಭತ್ಸತೆಗೆ ಪೊಲೀಸರು ಸಾಲಂಗಿಲ್ಲ, ವಿಶೇಷ ಅಧಿಕಾರಿಗಳ ನೇಮಕಾತಿ ಆಗಬೇಕು. ಆಯಿತು, ಅದನ್ನೂ ಮಾಡಿ ಆಗ್ತದೆ. ಧೂರ್ತ ಸಮೀರ ಸ್ಪಷ್ಟವಾಗಿ ಹೇಳ್ತಾನೆ, ನಮ್ಮ ಹೋರಾಟ ಏನಿದ್ರೂ ಧರ್ಮಸ್ಥಳದ ವಿರುದ್ಧ ಅಲ್ಲ, ಧರ್ಮಾಧಿಕಾರಿಯ ವಿರುದ್ಧ ಅಂತ ಹೇಳ್ತಾನೆ. ಈಗ ನೋಡಿದರೆ ಆತ ತಂದಿರುವಂಥ ತಲೆಬುರುಡೆ ಗಂಡಿನ ತಲೆಬುರುಡೆ ಅಂತ ಸಾಬೀತು. ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಧರ್ಮಸ್ಥಳದ ಹೋರಾಟಗಾರರೆಲ್ಲ ಈಗ ಹತಾಶರಾಗಿದ್ದಾರೆ, ಕಸಿವಿಸಿಕೊಂಡಿದ್ದಾರೆ, ಅವಾಕ್ಕಾಗಿದ್ದಾರೆ, ಏನೂ ಮಾಡಲಾರದಂಥ ಅಸಹಾಯಕ ಸ್ಥಿತಿಗೆ ಇಳಿದಿದ್ದಾರೆ. ಹೀಗಾಗಿ ಬಾಯಿಗೆ ಬಂದ ಹಾಗೆ ಹೇಳಿಕೆಗಳನ್ನು ಕೊಡ್ತಾ ತಮ್ಮ ಹತಾಶ ಸ್ಥಿತಿಯನ್ನು ಜಗತ್ತಿಗೆ ಪ್ರದರ್ಶಿಸ್ತಾ ಇದ್ದಾರೆ. ಇಡೀ ಪ್ರಕರಣವನ್ನು ಬೇರೊಂದು ಆಯಾಮದಲ್ಲಿ ನೋಡುವಂಥ ಪ್ರಯತ್ನವನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ತಾವೆಲ್ಲ TV ನೋಡಿದ್ದೀರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ. ನರಸಿಂಹಯ್ಯನವರ ಪತ್ತೆದಾರಿ ಕಾದಂಬರಿ ಹಾಗೆ ದಿನ ದಿನ ಹೊಸ ಹೊಸ ತಿರುವುಗಳನ್ನು ಪಡಿತಾ ಇದೆ, ಹೊಸ ಹೊಸ ಹೇಳಿಕೆಗಳು ಬರ್ತಾ ಇದ್ದಾವೆ. ಆದರೆ ಒಂದು ಇಡೀ ಹೋರಾಟ ಹೇಗೆ ಮತ್ತೊಂದು ವಿಷಯಕ್ಕೆ ಹೈಜಾಕ್ ಆಯಿತು, ಹೇಗೆ ವಿಷಯಾಂತರ ಆಯಿತು, ತನ್ಮೂಲಕ ಸೌಜನ್ಯ ಪ್ರಕರಣ ಹೇಗೆ ನೇಪಥ್ಯಕ್ಕೆ ಹೋಯಿತು, ಸುಮ್ಮನೆ ಸೂಕ್ಷ್ಮಗ್ರಾಹಿಯಾಗಿ ಆಲೋಚನೆ ಮಾಡಿ ನೋಡಿ. ಇಲ್ಲಿವರೆಗೂ ಭಾಳ ದೊಡ್ಡ ಮುಂಚೂಣಿಯಲ್ಲಿದ್ದಂಥ, ಮುನ್ನೆಲೆಯಲ್ಲಿದ್ದಂಥ ಭಾಳ ದೊಡ್ಡ ವಿಚಾರ ಏನು? ಸೌಜನ್ಯಗೆ ನ್ಯಾಯ ಸಿಗಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು, ಯಾರಿಲ್ಲ ಅಂತ ಹೇಳಿದರು. ಆದರೆ ನ್ಯಾಯ ಸಿಗೋದು ಹೇಗೆ? ಅದಕ್ಕೆ ಪರಿಹಾರ ಇವರು ಹೇಳಲಿಕ್ಕೆ ಸಾಧ್ಯವಿಲ್ಲ. ಆಗಬೇಕಾದಂಥ ತನಿಖೆಗಳೆಲ್ಲ ಆಗಿದ್ದಾವೆ. ಬೆನಿಫಿಟ್ ಆಫ್ ಡೌಟ್ನಲ್ಲಿ ಸಂತೋಷ್ ರಾವ್ ಎನ್ನುವಂಥ ವ್ಯಕ್ತಿ ಹೊರಗಡೆ ಹೋಗ್ಬಿಟ್ಟಿದ್ದಾನೆ. ಸೌಜನ್ಯ ಹೆಸರಿನಲ್ಲಿ ಬೇಳೆ ಬೇಯಿಸಲಿಕ್ಕೆ ಸಾಧ್ಯವಿಲ್ಲ. ಸೌಜನ್ಯ ಹೆಸರಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಅವ್ರನ್ನ ಟಾರ್ಗೆಟ್ ಮಾಡುವಂಥ ಎಲ್ಲ ಕುತಂತ್ರಗಳು ವಿಫಲಗೊಂಡಿದ್ದಾವೆ.
ಈಗ ಏನಾದರೂ ಹೊಸದೊಂದು ಇದಕ್ಕೆ ತಿರುವನ್ನು ಕೊಡಬೇಕು. ಪತ್ತೆದಾರಿ ಕಾದಂಬರಿ, ಕ್ರೈಮ್ ಸ್ಟೋರಿ, ಕ್ರೈಮ್ ಥ್ರಿಲ್ಲರ್. ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿ ಹುಟ್ಕೋತಾನೆ, ಆತನ ಜೊತೆ ವಕೀಲರು ಸೇರ್ಕೋತಾರೆ. ಆತ ಹೇಳ್ತಾನೆ, ಇದೇ ಧರ್ಮಸ್ಥಳದಲ್ಲಿ ನಾನು ನೂರಾರು ಹೆಣಗಳನ್ನು ಹೂತಿದ್ದೇನೆ, ಹತ್ತಾರು ಅತ್ಯಾಚಾರಗಳಾಗಿದ್ದಾವೆ, ಕೊಲೆಗಳಾಗಿದ್ದಾವೆ, ನಾನೇ ಸಾಕ್ಷಿ ಅಂತ ಸ್ಟೋರಿ ಹೇಳಲಿಕ್ಕೆ ಶುರು ಮಾಡ್ತಾನೆ. ಈತ ಸ್ಟೋರಿ ಹೇಳದ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆಗತ್ತೆ. ರಿಜಿಸ್ಟರ್ ಆದ ಮೇಲೆ ಇದ್ರ ಕುರಿತು ತನಿಖೆ ನಡೆಸಬೇಕು ಅಂತ ತೀರ್ಮಾನ ಆಗತ್ತೆ. ಅದಕ್ಕಿಂತ ಮುಂಚೆ ಈತನ ತನಿಖೆ ನಡೆಸಲಾಗತ್ತೆ. ತನಿಖೆ ನಡೆದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಓಲಾಟಗಾರರೆಲ್ಲ ಎದ್ದು ಕುತ್ಕೊಂಡ್ಬಿಡ್ತಾರೆ, ನೀವು ಮಾಡೋ ತನಿಖೆ ಬೇಡ, SIT ನೇಮಕ ಮಾಡಿ, ಇದಕ್ಕೊಂದು SIT ಮಾಡಬೇಕು, ಭಾಳ ದೊಡ್ಡದಾದಂಥ ಷಡ್ಯಂತ್ರ ಇದೆ, ಧರ್ಮಸ್ಥಳದಲ್ಲಿ ನಡೆದಂಥ ಅನಾಚಾರ, ದಬ್ಬಾಳಿಕೆ, ಅತ್ಯಾಚಾರ, ದೌರ್ಜನ್ಯ ಶಬ್ದಗಳು ಹೇಗೆ ಪುಂಖಾನುಪುಂಖವಾಗಿ ಕೇಳಬೇಕು ನೀವು. ಆ ರೀತಿಯಾದಂಥ ಕ್ರೌರ್ಯಕ್ಕೆ, ಭೀಭತ್ಸತೆಗೆ ಪೊಲೀಸರು ಸಾಲಂಗಿಲ್ಲ, ವಿಶೇಷ ಅಧಿಕಾರಿಗಳ ನೇಮಕಾತಿ ಆಗಬೇಕು. ಆಯಿತು, ಅದನ್ನೂ ಮಾಡಿ ಆಗ್ತದೆ. ಎಲ್ಲ ಮಾಡಿದ ಮೇಲೆ ಒಂದೊಂದಾಗಿ ಗುಂಡಿ ತೆಗಿಲಿಕ್ಕೆ ಶುರು ಮಾಡ್ತಾರೆ ನೋಡ್ರಿ. ನೋಡಿ, ಮಂಜುನಾಥ ಅಣ್ಣಪ್ಪ ಮೇಲೆ ಕೂತ್ಕೊಂಡು ಎಲ್ಲವನ್ನು ನೋಡ್ತಾ ಇರ್ತಾರೆ ಅಂತ ಸಾಕ್ಷಾತ್ ನಮ್ಮ ಕಣ್ಣೆದುರಿಗೆ ಸಾಬೀತಾಗಿ ಹೋಯ್ತು ರೀ. ಒಂದು ಕಡೆ ಸೌಜನ್ಯ ಪ್ರಕರಣ ಹಿನ್ನೆಲೆಗೆ ಹೋಯ್ತು. ಅದು ಹಿನ್ನೆಲೆಗೆ ಹೋಗಬೇಕು ಅನ್ನೋದು ನಮ್ಮ ಆಸೆ ಅಲ್ಲ. ಆದರೆ ಸೌಜನ್ಯ ಹೆಸರಿನಲ್ಲಿ ಬೂಟಾಟಿಕೆ ಹೋರಾಟ ಏನಿತ್ತಲ್ಲ ಅದು ಹಿನ್ನೆಲೆಗೆ ಹೋಯಿತು. ಏಕೆಂದರೆ ಧೂರ್ತ ಸಮೀರ ಸ್ಪಷ್ಟವಾಗಿ ಹೇಳ್ತಾನೆ, ನಮ್ಮ ಹೋರಾಟ ಏನಿದ್ರೂ ಧರ್ಮಸ್ಥಳದ ವಿರುದ್ಧ ಅಲ್ಲ, ಧರ್ಮಾಧಿಕಾರಿಯ ವಿರುದ್ಧ ಅಂತ ಹೇಳ್ತಾನೆ. ಈತ ವಿಡಿಯೋ ಮಾಡಿದಾಗ ಏನಂತ ಹೇಳಿದ್ದ ಸ್ವಾಮಿ ಧೂರ್ತ ಸಮೀರ? ಈತ ಹೇಳಿದ್ದ, ಸೌಜನ್ಯಾಗಿ ನ್ಯಾಯ ಸಿಗಬೇಕು, ಅದಕ್ಕಾಗಿ ನಾನು ಈ ರೀತಿಯಾದಂಥ ಹೋರಾಟಕ್ಕೆ ಇಳಿದಿದ್ದೇನೆ ಅಂತ ಕಪ್ಪುಂಗಿದ್ದ. ಈಗ ಇದ್ದಕ್ಕಿದ್ದ ಹಾಗೆ ಅದು ಹಿಂದೆ ಸರಿಯತ್ತೆ, ಮುನ್ನೆಲೆಗೆ ಬರುತ್ತೆ, ಧರ್ಮಸ್ಥಳ ಅಂತ ಬರುತ್ತೆ. ಯಾವಾಗ ಧರ್ಮಸ್ಥಳದ ವಿಚಾರ ಅಂದ್ಕೊಳ್ಳಿ ಈತನ ವಿರುದ್ಧ ಪ್ರತಿಭಟನೆಗಳು ಶುರುವಾಗ್ತವೆ, ಎಲ್ಲ ಕಡೆ ಈತನನ್ನು ಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ದಿಕ್ಕಾಪಾಲ ಈತ ಓಡ್ ಹೋಗುವಂಥ ಪ್ರಯತ್ನ ಮಾಡ್ತಾನೆ, ಕಂಗಾಲಾಗ್ತಾನೆ, ಕಕ್ಕಾಬಿಕ್ಕಿ ಆಗ್ತಾನೆ. ಇಲ್ಲ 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 ಇಲ್ಲ, ನನಗೂ ಧರ್ಮಸ್ಥಳಕ್ಕೂ ಅಲ್ಲ, ವೈರತ್ವ ಏನಿಲ್ಲ, ನಮ್ಮದು ದೇವಮಾನವ, ದೇವಮಾನವ ಇವನಿಗೆ ಏನು ಮಾಡಿದ್ದಾನೆ ಅನ್ನೋದು ಪ್ರಶ್ನೆ ಬರುತ್ತಲ್ವಾ? ಆಯಿತು, ದೇವಮಾನವ ವಿಚಾರ ಇಟ್ಕೊಂಡು ನೀವು ಹೋರಾಟ ಮಾಡ್ತಾಯಿದ್ರಿ. ಏನಂತ? ಊರಲ್ಲಿ ಆಗಿರೋ ಎಲ್ಲ ಕೊಲೆಗಳು ದೇವಮಾನವರೇ ಮಾಡಿಸಿದ್ದು, ಕರ್ನಾಟಕದಲ್ಲಿರುವ ಪೊಲೀಸರೆಲ್ಲ ಕಳೆದ 30 ವರ್ಷಗಳಿಂದ ಸತ್ತೋಗಿದ್ದಾರೆ, ಯಾರೂ ಕೆಲಸನೇ ಮಾಡಿಲ್ಲ, ಎಲ್ಲರೂ ಭ್ರಷ್ಟಾತಿ ಭ್ರಷ್ಟರೇ, ಯಾರು ಸ್ಟೇಷನ್ಗೆ ಬಂದಿಲ್ಲ, ಅವ್ರವ್ರ ಮನೇಲಿ ಮಲ್ಕೊಂಡಿದ್ದಾರೆ, ಅವ್ರವ್ರ ಊರಲ್ಲಿದ್ದಾರೆ. ಈತ ಯಾರೋ ಫಿರ್ಯಾದುದಾರ ಇದನ್ನಲ್ಲ, ದೂರುದಾರ, ಈತ ಹಾಡೇ ಹಗಲು ಅಥವಾ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಹೆಣವನ್ನು ಹೊತ್ಕೊಂಡ್ಬರ್ತಾನೆ, ಯಾರು ಜನ ನೋಡೋದಿಲ್ಲ, ಈತನೇ ತೆಗೆತಾನೆ. ಎಷ್ಟಡಿ? 9 ಅಡಿ 12 ಅಡಿ ಎಲ್ಲ ತೆಗೆದಿದ್ದಾರೆ ಗುಂಡಿಗಳನ್ನು. ಅಷ್ಟಡಿ ಈತ ತೆಗೆದಿರ್ತಾನೆ. ಯಾವಾಗ? 15 ವರ್ಷಗಳ ಹಿಂದೆ. ಈತನಿಗೆ ಕರಾರುವಾಕ್ಕಾಗಿ ಎಲ್ಲೆಲ್ಲಿ ಈತ ಹೋಗಿದ್ದಾನೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಈತ ಮಾರ್ಕ್ ಮಾಡಿಸ್ತಾನೆ, point number 1, point number 2, point number 3, point number 4 ಅಂತ ಮಾರ್ಕ್ ಮಾಡಿಸ್ತಾನೆ. ಈಗ ತಲೆ ಅಲ್ಲಾಡಿಸ್ತಾ ಪೊಲೀಸರು ಮಾಡಿರುವಂಥ ಮಾರ್ಕನ್ನೆಲ್ಲ ಒಪ್ಕೋತಾರೆ. ಈ ಕಡೆ ತಹಶೀಲ್ದಾರ್ಗಳು ಬರ್ತಾರೆ, ಈ ಕಡೆ ಅರಣ್ಯ ಇಲಾಖೆಯವ್ರು ಬರ್ತಾರೆ, ಈ ಕಡೆ ಕೂಲಿ ಕಾರ್ಮಿಕರನ್ನ ಕರೆಸಲಾಗತ್ತೆ, ಊಟದ ವ್ಯವಸ್ಥೆ ಆಗತ್ತೆ. ಇದು ಹೇಗಿದೆ ಅಂದರೆ, ಹುಚ್ಚಾಟದ ಅತಿರೇಕ ಹೇಗಿದೆ ಅಂದರೆ, ಒಬ್ಬ ಈ ರೀತಿಯದಾದಂಥ ಅವಿವೇಕಿ ಕೊಟ್ಟಂತಹ ದೂರಿಗೆ ಇಡೀ ಸರ್ಕಾರ ಬಲಿಪಶುವಾಗಿ ಇವತ್ತು ನಗೆಪಾಟಲಾದಂಥ ಸಂಗತಿ ಆಗಿಬಿಟ್ಟಿದೆ. ಫಸ್ಟಿಗೆ ಏನಾಗುತ್ತೆ, ಒಂದು ಗುಂಡಿಯಲ್ಲಿ ಒಂದು ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಏನೋ ಒಂದು ಸಿಕ್ಬಿಡತ್ತಪ್ಪ. ಇದ್ದಕ್ಕಿದ್ದ ವಕೀಲ ಎದ್ಬಿಡ್ತಾನೆ, ಭಾಳ ದೊಡ್ಡದಾದಂಥ ಸಾಕ್ಷ್ಯ ಸಿಕ್ಕಿದೆ, ಇದರ ಕುರಿತು ತನಿಖೆ ಆಗಬೇಕು, ಇದರ ಹಿಂದೆ ಏನಿದೆ ಎಲ್ಲ ಪತ್ತೆ ಆಗಬೇಕು, ಅತಿ ಮಹತ್ವದ ಸುಳಿವು ಸಿಕ್ಕಿದೆ. ತಗೊಂಡು ಹೋಗಿ ನೋಡಿದರೆ ತುಮಕೂರು ಹತ್ರ ಯಾವುದೋ ಒಂದು ಊರಲ್ಲಿ ಜಾಂಡೀಸ್ ಆಗಿರೋ ವ್ಯಕ್ತಿಯ ಸಾವು, ಆತ ಸತ್ತೋಗಿದ್ದಾರೆ ಪಾಪ, ಆತನ ಕಾರ್ಡು ಅಲ್ಲಿಗೆ ಬಿದ್ದೋಯ್ತು ಕೇಸು. ಇನ್ನೊಂದಿಷ್ಟು ಮೂಳೆಗಳು ಸಿಗ್ತಾವೆ, ಇವ್ಯಾವು? ಗಂಡಸಿನ ಮೂಳೆಗಳು. ಗಂಡಸಿನ ಮೇಲೆ ಅತ್ಯಾಚಾರ IPC section 377 ಪ್ರಕಾರ ಏನಾದರೂ ನಡೆದಿತ್ತಾ? ಅದನ್ನು ಈ ಫಿರ್ಯಾದುದಾರ ಈತನ ಜೊತೆ ಓಲಾಟಗಾರರಿದಾರಲ್ಲ ಅವರೆಲ್ಲ ಹೇಳಬೇಕು. ಒಂದು ಗುಂಡಿ ತೆಗೆದ್ರು, ಎರಡು ಗುಂಡಿ ತೆಗೆದ್ರು, ಮೂರು ಗುಂಡಿ ತೆಗೆದ್ರು, ಹಿಟಾಚಿ ತರಿಸಿದ್ರು, ಮಳೆ ಸೆಕೆ ಗಾಳಿ ಏನು ಅನ್ಲಾರ್ದೆ ತೆಗಿಲಿಕ್ಕೆ ಶುರು ಮಾಡಿದರು. ಹೆಣಗಳೇ ಸಿಗ್ತಾ ಇಲ್ಲ, ಅಸ್ಥಿಪಂಜರ ಸಿಗ್ತಾ ಇಲ್ಲ, ಎಲುಬುಗಳು ಸಿಗ್ತಾ ಇಲ್ಲ. ಹೋಗಲಿ, ಪ್ರಾಣಿಗಳ ಎಲುಬುಗಳಾದರೂ ಸಿಗ್ಬೇಕಲ್ವಾ? ಯಾವುದಾದ್ರೂ ಪ್ರಾಣಿ ಸತ್ತಿರತ್ತೆ, ಮಳೆಗಿಳೆ ಬಂದು ಮಣ್ಣೆಲ್ಲ ಸೇರ್ಕೊಂಡ್ಬಿಟ್ರತ್ತೆ ಅಂದ್ರೆ ಪ್ರಾಣಿಗಳ ಎಲುಬುಗಳು ಸಿಗೋದಿಲ್ಲ. ಆವಾಗ ಈ ಓಲಾಟಗಾರ ಹೊಸ ವರಸೆ ಶುರುವಾಗ್ತದೆ. ಏನಂತ? ಇಲ್ಲ, ಅದನ್ನು ಹೈನಾ ತಿಂದುಬಿಟ್ಟಿರ್ತದೆ, ಅದನ್ನು ತೋಳ ತಿಂದ್ಬಿಟ್ಟಿರ್ತದೆ, ಅದನ್ನು ಹಿಂಗೆ ಕೆರ್ಕೊಂಡು ಹಂದಿ ಪಂದಿ ಇರ್ತಾವಲ್ಲ ಅವೆಲ್ಲ ನಮ್ಮೂರ ಕಡೆ ಎಲ್ಲ ಹಂದಿ ಎಲ್ಲ ಹೆಣ ಹಾಗೆ ತಿಂತಾವೆ. ಆಯ್ತು ಸ್ವಾಮಿ, ಹಂದಿ ಪ್ರಾಣಿ ಎಲ್ಲ ತಿಂತಾವೆ ಅಂತ ಗೊತ್ತಿದ್ದ ಮೇಲೆ ಕಂಪ್ಲೇಂಟ್ ಯಾಕೆ ಮಾಡೋಕ್ಕೆ ಬಂದ್ರಿ? ಮಾಡಬೇಕಾದ ಅಗತ್ಯವೇ ಇರಲಿಲ್ಲ. ಇನ್ನೊಬ್ಬ ಹೇಳ್ತಾನೆ, ಇಲ್ಲ, 15 ವರ್ಷದ ಹಿಂದೆ ನಡೆದಂಥ ಘಟನೆ, ಆತನಿಗೆ ನೆನಪಿನ ಶಕ್ತಿ ಇರಲಿಕ್ಕಿಲ್ಲ, ಮರ್ತೋಗಿರ್ಬೇಕು ಕೆಲವೊಂದು, ಆದ್ದರಿಂದ ಆತ ತಪ್ಪು ಜಾಗಗಳನ್ನು ತೋರಿಸಿರಬಹುದು ಅಂತ ಇನ್ನೊಬ್ಬ ಹೋಲಾಟಗಾರ. ಅಲ್ಲ ಸ್ವಾಮಿ, ಆತ ತಪ್ಪು ತಪ್ಪು ಜಾಗ ತೋರಿಸ್ತಾನೆ ಅಂತಂದರೆ ಆವಾಗಲೇ ನೀವು ವಿರೋಧ ಮಾಡಬೇಕಾಗಿತ್ತು, ತೋರಿಸಿರುವಂಥ ಜಾಗಗಳನ್ನು ಒಪ್ಕೋಬೇಡಿ ಅಂತ ಹೇಳ್ಬೇಕಾಗಿತ್ತು. ಆವಾಗೆಲ್ಲ ಸುಮ್ಮನೆ ಇದ್ರಿ, ಅವಾಗೇನು ಚಕಾರ ಶಬ್ದ ಮಾತಾಡಲಿಲ್ಲ. ಆಮೇಲೆ ಇನ್ನೊಂದು ವಾದವನ್ನು ಶುರು ಮಾಡ್ತೀರಿ, ಏನು ಮಳೆ ಗಾಳಿ ಇವೆಲ್ಲ ಬಂದಿದ್ದಾವೆ, ಮಣ್ಣೆಲ್ಲ ಮೇಲೆ ಬಂದಿರುತ್ತೆ, ಸವಕಳಿ ಆಗಿರುತ್ತೆ, ಅದಾಗಿರುತ್ತೆ, ವೈಪರೀತ್ಯ ಆಗಿರುತ್ತೆ. ಸ್ವಾಮಿ, ಗುಂಡಿ ತೆಗೆಸುವಾಗ ಕಂಪ್ಲೇಂಟ್ ಕೊಡುವಾಗ ಈ ರೀತಿ ಎಲ್ಲ ಆಗತ್ತೆ ಅಂತ ನಿಮ್ಗೆ ಗೊತ್ತಿರಲಿಲ್ವಾ? ಯಾವ ಮಟ್ಟಿಗೆ ಇವರು ಅಸಹಾಯಕರಾಗಿ ಹತಾಶರಾಗಿ ಎರಡೂ ಕೈಯಿಂದ ಹೊಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ ಅಂತಂದರೆ, ಎಲ್ಲ ಗುಂಡಿಗಳು ಫೇಲಾಗಿ ಯಾವುದೋ ಒಂದು ಗುಂಡಿಯಲ್ಲಿ ಸಿಕ್ಕ ತಕ್ಷಣ ಇವರು ವಿಜೃಂಭಣೆ ಶುರುವಾಗತ್ತೆ, ಸಂಭ್ರಮ ಶುರುವಾಗತ್ತೆ, ಏನು ಗೆದ್ದು ಬಿಟ್ವಿ ಅಂತ ನೋಡ್ತಾರೆ, ಅದರಲ್ಲಿ ಒಂದು ಗಂಡಿನ ಹೆಣ.
ಆಯ್ತಪ್ಪ, ಅಸ್ಥಿ ಪಂಜರನೇ ಸಿಕ್ತು, ಕಳೆಬರನೇ ಸಿಕ್ತು, ಏನೋ ಒಂದು ಸಿಕ್ತು ಅಂದ್ಕೊಳ್ಳಿ. 15 ವರ್ಷದ ತನಕ ಯಾವ ಕಳೆಬರ ಇರೋದಿಲ್ಲ, ಅದು ಸಂಪೂರ್ಣವಾಗಿ ಅಸ್ಥಿ ಪಂಜರ ಮಾತ್ರ ಉಳಿದಿರತ್ತೆ ಅಂತ FSL ತಜ್ಞರೆಲ್ಲ ಹೇಳ್ತಾ ಇದ್ದಾರೆ. ಅದರಿಂದ ಈತ ಹೇಳಿದ್ದು 15 ವರ್ಷದ ಹಿಂದಿನ ಹೆಣನೇ ಸಿಗ್ಬೇಕೀಗ. ಹೋದ ವರ್ಷ, ಆಚೆ ವರ್ಷ, ಅದರ ಹಿಂದಿನ ವರ್ಷದ ಸಿಕ್ಕರೆ ಒಪ್ಪಂಗಿಲ್ಲ ಯಾರು. ಈತ ಹೇಳಿದ್ದು ಈತ ಹೋಗದದ್ದೇ ಸಿಗಬೇಕು ಹೋರಾಟದ ಪ್ರಕಾರ. ಅಂದರೆ ಮಂಜುನಾಥನ ಕೃಪೆ, ಮಂಜುನಾಥ ಎಲ್ಲವನ್ನು ನೋಡ್ತಾ ಇದ್ದಾನೆ, ಅಣ್ಣಪ್ಪ ನೋಡ್ತಾ ಇದ್ದಾನೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರು ಈ ರೀತಿ ವೇಷ ಹಾಕೊಂಬಂದು ಆತನನ್ನು ಫ್ಯಾಂಟಮ್ ಥರ ಆತನ ತಲೆ ಮೇಲೊಂದು ಇದನ್ನು ಹಾಕಿ ಮುಖವನ್ನೆಲ್ಲ ಮುಚ್ಚಿ ಒಬ್ಬ ಇಂಗ್ಲೀಷ್ ಸಿನಿಮಾದ ವಿಲನ್ ರೀತಿ ಕರ್ಕೊಂಬಂದು ಎಲ್ಲ ಈ ರೀತಿ ಹೋರಾಟ ಮಾಡಿದರು, ಕೊನೆಗೆ ಯಾವ ಸ್ಥಿತಿ ಬರುತ್ತೆ ಅಂತಂದರೆ ಆತ ಇಲ್ಲಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಗೊತ್ತಾಗಲಾರದ ಸ್ಥಿತಿ ಬಂದ್ಬಿಡುತ್ತೆ. ಆವಾಗ ಅವ್ರ ಲಾಯರ್ ಜೊತೆಗೆ ಬರ್ತಾರೆ, ಒಬ್ಬ ಪೊಲೀಸ್ ಆಫೀಸರ್ ಈತನ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಈತ ವಿಚಾರಣೆಯಿಂದ ನಿಲ್ಲಿಸುವಂತ ಕೇಳ್ಕೊತಾ ಇದ್ದಾರೆ. ಅಲ್ಲ ಸ್ವಾಮಿ, ಯಾವ ಗುಂಡಿಯಲ್ಲೂ ಹೆಣ ಸಿಗದೇ ಇದ್ದಾಗ, ಯಾವ ಗುಂಡಿಯಲ್ಲೂ ಕೂಡ ಅಸ್ಥಿಪಂಜರ ಸಿಗದೇ ಇದ್ದಾಗ, ಎಲ್ಲ ಗುಂಡಿಗಳಲ್ಲಿ ಹಣ ಸಿಗಲಿಕ್ಕೆ ಶುರು ಆಗ್ಬಿಡ್ತೀವಿ. ಅಲ್ಲೊಂದು ಇಲ್ಲೊಂದು ಎದ್ದು ಅಸ್ಥಿಪಂಜರಗಳೆಲ್ಲ ಕುಣಿಲಿಕ್ಕೆ ಶುರು ಮಾಡಿದರೆ ನೀವು ಹೇಳಿದ ಮಾತನ್ನು ಒಪ್ಪೋಣ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಬರುತ್ತೆ, ಇದು ಈ ರೀತಿ ಆಗಲ್ಲ, ಇದು GPR ಮಾಡಬೇಕು, ರ್ಯಾಡಾರ್ ಮೂಲಕ ನೋಡಬೇಕು, SIT ಅವರು ತನಿಖೆಯನ್ನು ಸರಿ ಮಾಡ್ತಾ ಇಲ್ಲ. ಗುಂಡಿ ಹೊಡೆಸುವಾಗ ಇದೆಲ್ಲ ಅರ್ಥ ಆಗಲಿಲ್ವಾ? GPR ಮೂಲಕ ಮಾಡಿದರೆ ಎಲ್ಲ ಊರಿನ ಊರ ಹೊರಗಡೆ, ಹೊಲದ ಬಳಿ, ಗದ್ದೆಯ ಬಳಿ ಸಮಾಧಿಗಳು ಸಿಕ್ಕೇ ಸಿಗ್ತವೆ. ಈತ ಹೇಳಿದ ಸಮಾಧಿ, ಈತ ಹೇಳಿದ ಅಸ್ಥಿಪಂಜರ, ಈತ ಹೇಳಿದ ವ್ಯಕ್ತಿಯ ಸಾವು ಎಲ್ಲಾಗತ್ತೆ? ಇದಕ್ಕೊಂದು ಕ್ಲೈಮ್ಯಾಕ್ಸ್ ಬೇರೆ ಆಗತ್ತೆ. ಏನು ಕ್ಲೈಮ್ಯಾಕ್ಸು? ಈತ ಒಂದು ತಲೆಬುರುಡೆಯನ್ನು ಹಿಡ್ಕೊಂಡ್ ಬಂದಿರ್ತಾನೆ. ಪೊಲೀಸ್ ಸ್ಟೇಷನ್ ಬರುವಾಗ ಫಿರ್ಯಾದುದಾರ, ದೂರುದಾರ ಒಂದು ತಲೆಬುರುಡೆಯನ್ನು ಹಿಡ್ಕೊಂಡ್ಬರ್ತಾರೆ. ಈಗ ನೋಡಿದರೆ ಆತ ತಂದಿರುವಂಥ ತಲೆಬುರುಡೆ ಗಂಡಿನ ತಲೆಬುರುಡೆ ಅಂತ ಸಾಬೀತಾಗ್ತದೆ. ಇದರ ಮಧ್ಯೆ ಇನ್ನೊಂದು ಟ್ವಿಸ್ಟ್ ಬೇರೆ ಬರುತ್ತೆ. ಏನು? ನಾನು ಮೊದಲೇ ಹೇಳಿದ್ದೆ ನಿಮ್ಗೆ, ಒಂದು ಕಡೆ ಇಸ್ಲಾಮು ಮತ್ತೊಂದು ಕಡೆ ಕ್ರಿಶ್ಚಿಯಾನಿಟಿ, ಎರಡೂ ಸೇರಿ ಧರ್ಮಸ್ಥಳದ ಧರ್ಮಕ್ಷೇತ್ರದ ಮೇಲೆ ಕಳಂಕ ಹೊರಿಸುವಂಥ, ಚಾರಿತ್ರ್ಯ ವಧೆ ಮಾಡುವಂಥ, ಧರ್ಮಾಧಿಕಾರಿಗಳ ವಿರುದ್ಧ ಪಿತೂರಿಯನ್ನು ನಡೆಸ್ತಾ ಇದ್ದಾರೆ ಅಂತ ನಾನು ನಮ್ಮ ವಿಶೇಷವಾದಂಥ ಸಂಚಿಕೆಯಲ್ಲಿ ಹೇಳಿ, ತಮಿಳುನಾಡಿನ ಒಬ್ಬ MP ಈ ಕೆಲಸ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸ್ಪಷ್ಟವಾಗಿ ಬರ್ತಾ ಇದೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದಂಥ ವ್ಯಕ್ತಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ದಟ್ಟವಾಗಿ ಎಲ್ಲ ಕಡೆ ಹರಿದಾಡ್ತಾರೆ. ಅಪ್ಪಿ ತಪ್ಪಿ ಮುಸಲ್ಮಾನರ ಏರಿಯಾದಲ್ಲಿ ಅಥವಾ ಕ್ರಿಶ್ಚಿಯನ್ನರ ಚರ್ಚ್ ಆಸ್ಪಾಸ್ನಲ್ಲಿ ಒಂದೇ ಒಂದು ಗುಂಡಿಯನ್ನು ಇವರು ಯಾರಾದರೂ ತೆಗೆದಿದ್ರೆ, ಪೊಲೀಸರೇ ಬಂದು ತಹಶೀಲ್ದಾರ ಸಮಕ್ಷಮ ತೆಗೆದಿದ್ರು ಕೂಡ ದೊಡ್ಡ ದಾಂಧಲೆಯಾಗಿ, ದೊಡ್ಡ ಕೋಮು ಗಲಭೆಯಾಗಿ ಇವ್ರು ಯಾರೂ ಇರ್ಲಿಕ್ಕೆ ಸಾಧ್ಯ ಆಗ್ತಿರಲ್ಲ. ಆ ಮಟ್ಟಿನ ಭಾಳ ದೊಡ್ಡದಾದಂಥ ದುರಂತ ಸಂಭವಿಸುವ ಎಲ್ಲ ಸಾಧ್ಯತೆಗಳಿವೆ. ಹಿಂದೂಗಳು ಯಾವತ್ತು ಕಾನೂನಿಗೆ ಬೆಲೆ ಕೊಡುವಂಥವ್ರು, ಹಿಂದೂಗಳ್ಯಾರು ಸಹನಾಶೀಲರು, ಹಿಂದೂಗಳು ಯಾವಾಗಲೂ ದೈವಭಕ್ತರು, ಹಿಂದೂಗಳವರು ಶ್ರದ್ಧೆಯ ಮೇಲೆ ಜೀವನ ಮಾಡೋರು. ಅವರೆಲ್ಲರಿಗೂ ಮಂಜುನಾಥನ ಮೇಲೆ ನಂಬಿಕೆ ಇದೆ, ಮಂಜುನಾಥ ಕೈ ಬಿಡೋದಿಲ್ಲ. ಇವರು ಹೇಳಿದ ಯಾವ ಮಾತುಗಳು ಸತ್ಯ ಆಗೋದಿಲ್ಲ. ಇವರ ಎಲ್ಲ ಹೋರಾಟಗಳು ಒಂದೇ ಒಂದು ಈ ಪ್ರಕರಣದ ಮೂಲಕ ಈ ಹಿಂದೆ ಏನು ದಶಕದಿಂದ ಹೋರಾಟ ಮಾಡ್ಕೊಂಬಂದ್ರಲ್ಲ, ಎಲ್ಲ ಹತಾಹತ ಆಗಿಬಿಡತ್ತೆ, ಧರಾಶಾಹಿ ಆಗತ್ತೆ ಅಂತ ಸಾಬೀತಾಗತ್ತೆ ಅಂತ ಈ ದೇಶದ, ಈ ರಾಜ್ಯದ ಸದ್ಭಕ್ತರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಮಜಾ ಅಂದರೆ ಧರ್ಮಾಧಿಕಾರಿಗಳು ರಾಜೀನಾಮೆ ಕೊಡಬೇಕು ಅಂತ ಒಂದಷ್ಟು ದಿವಸ ಮಜಾ ಅಂದರೆ ಭಾರಿ ಆಶ್ಚರ್ಯಪ್ಪ. ಅಂದರೆ ಧರ್ಮಾಧಿಕಾರಿ ಅನ್ನೋದು ಒಂದು ಯಾರೋ ಜನಪ್ರತಿನಿಧಿಯ ರೀತಿ ಕೊಟ್ಟಿರುವಂಥ ಒಂದು ಪದವಿ ಅಲ್ಲ ಅಥವಾ ಒಂದು ಹುದ್ದೆ ಅಲ್ಲ, ಅದು ಸ್ವತಃ ಅವರ ಕುಟುಂಬದಿಂದ ಬಂದಿರುವಂಥ, ದೇವಸ್ಥಾನದಿಂದ ಬಂದಿರುವಂಥ ಅಭಿದಾನ. ಅದು ಯಾವುದೋ ಓಟ್ ಹಾಕಿ ಗೆಲ್ಸಿರುವಂಥ ಮಂಡಳ ಪಂಚಾಯಿತಿ ಸದಸ್ಯನೋ ಅಥವಾ ಜಿಲ್ಲಾ ಪರಿಷತ್ ಸದಸ್ಯನೋ MLA ಖಾತೆ ಅಲ್ಲ. ಈ ಧರ್ಮಾಧಿಕಾರಿಯನ್ನು ಕೆಳಗಿಳಿಸ್ತೀನಿ, ದೊಡ್ಡದಾದಂಥ ಸ್ಥಿತ್ಯಂತರ ಮಾಡ್ತೀನಿ ಅಂತೇನೋ ಭ್ರಮೆ ಕಾಣ್ತಾ ಇದ್ದಾರಲ್ಲ, ಆ ಭ್ರಮಾಧೀನರು ಎಷ್ಟು ದಡ್ಡರು, ಎಷ್ಟು ಮೂರ್ಖರು. ಬೀಚಿ ಒಂದು ಮಾತು ಹೇಳ್ತಾರೆ, ನೀವು ಯಾವಾಗಲೂ ಸಜ್ಜನರ ಜೊತೆ ಗದ್ದಲ ಮಾಡಿದರೆ ಅದು ಚರ್ಚೆ ಅನ್ನಿಸ್ತದಂತೆ, ಆದರೆ ಅದೇ ಇಂಥ ಮೂರ್ಖರು, ಮೂಢರು, ದೇಶದ್ರೋಹಿಗಳ ಜೊತೆ ಚರ್ಚೆ ಮಾಡಿದರೂ ಕೂಡ ಅದು ಗದ್ದಲ ಅನ್ಸತ್ತಂತೆ. ಈಗ ಈ ಗದ್ದಲ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಸಹನೆಯಿಂದ ಈ ದೇಶದ, ಈ ರಾಜ್ಯದ ಧರ್ಮಸ್ಥಳದ ಭಕ್ತರು ಕಾಯ್ತಾ ಇದ್ದಾರೆ. ಇದಕ್ಕೊಂದು ಒಳ್ಳೆಯ ಅಂತ್ಯ ಆಗತ್ತೆ ಅನ್ನೋದು 100ಕ್ಕೆ 100 ದಿಟ. ನನಗೆ ಅತ್ಯಂತ ಸಂತೋಷ ಆಗಿದ್ದೇನೆಂದರೆ, ಈ ಓಲಾಟಗಾರರಿದ್ದಾರಲ್ಲ, ಓಲಾಟಗಾರರೆಲ್ಲ ಈ ರೀತಿ ಹತಾಶೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರಲ್ಲ, ಅದನ್ನು ನೋಡಿದಾಗೆಲ್ಲ ಹಾಲು ಕುಡ್ದಷ್ಟು ಸಂತೋಷ ಆಗುತ್ತೆ ನನಗೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಜೊತೆ ನಿರಂತರವಾಗಿ ಅಭಿಯಾನದಲ್ಲಿ ಜೊತೆಗಿರಿ. ನಮಸ್ಕಾರ.